ಮುಂಬೈಯಲ್ಲಿ ಬದಲಾಪುರವೆಂಬ ಸಣ್ಣ ಪ್ರದೇಶವಿದೆ. ಅಲ್ಲೊಂದು ನರ್ಸರಿ ಶಾಲೆ. ಆ ಶಾಲೆಯ ಆಡಳಿತ ನಿರ್ವಹಣೆ ಸಂಘ ಪರಿವಾರದ ಪ್ರಮುಖರ ಕೈಯಲ್ಲಿದೆ. ಅಲ್ಲಿ ನಾಲ್ಕು ಮತ್ತು ಐದು ವರ್ಷದ ಇಬ್ಬರು ಶಿಶುಗಳ ಮೇಲೆ ಅತ್ಯಾಚಾರ ನಡೆದಿದೆ. ಹಂತ ಹಂತವಾಗಿ ನಡೆದ ದುಷ್ಕೃತ್ಯ ಇದು. ವಿವರಿಸಲು ಸಾಧ್ಯವಾಗದಷ್ಟು ಮೃಗೀಯವಾಗಿದೆ. ಆ ಬಾಲಕಿಯರು ರಕ್ತದಲ್ಲಿ ತೊಯ್ದು ಹೋಗಿದ್ದರು. ಘಟನೆ ನಡೆದು ಹತ್ತು ದಿನಗಳಾದರೂ ಪೊಲೀಸರು ದೂರು ದಾಖಲಿಸಿಕೊಳ್ಳಲಿಲ್ಲ. ಯಾಕಂದ್ರೆ ಶಿಕ್ಷಣ ಸಂಸ್ಥೆಯ ಪ್ರತಿಷ್ಠೆಗೆ ಧಕ್ಕೆ ಬರುತ್ತದೆ ಎಂಬ ಕಾರಣಕ್ಕೆ. ಪೋಷಕ ವರ್ಗ ಪ್ರತಿಭಟನೆಗಿಳಿಯಿತು. ಇಲ್ಲಿ ನೋಡಿ, ಈ ದೃಶ್ಯ ಏನ್ ಹೇಳ್ತಿದೆ. ಇಲ್ಲಿ ರಕ್ತ ಸಿಕ್ತ ಜನರನ್ನ ಪೊಲೀಸರು ಹಿಡಿದುಕೊಂಡು ಹೋಗುತ್ತಿದ್ದಾರೆ. ಇವರು ಆರೋಪಿಗಳು, ಅಪರಾಧಿಗಳು, ದುಷ್ಕೃತ್ಯದಲ್ಲಿ ತೊಡಗಿರುವವರು ಎಂದು ನೀವಂದುಕೊಳ್ಳಬೇಕಿಲ್ಲ. ನ್ಯಾಯ ಕೇಳಿ ಪ್ರತಿಭಟನೆಗೆ ಇಳಿದವರ ಮೇಲೆ ಪೊಲೀಸರು ಲಾಠಿ ಚಾರ್ಜ್ ನಡೆಸಿ ಗಾಯಗೊಂಡವರನ್ನ ಎಳೆದುಕೊಂಡು ಹೋಗುತ್ತಿರುವ ದೃಶ್ಯ ಇದು. ನ್ಯಾಯ ಕೇಳಿ ಬೀದಿಗಿಳಿದವರನ್ನೇ ಯಾಕೆ ಪೊಲೀಸರು ಹೀಗೆ ಹಗ್ಗ ಕಟ್ಟಿ ಎಳೆದುಕೊಂಡು ಹೋಗುತ್ತಿದ್ದಾರೆ ಎಂದು ನೀವು ಯೋಚಿಸುತ್ತಿರಬಹುದು. ಯಾಕಂದ್ರೆ ಈ ಶಾಲೆ ಪ್ರಭಾವಿತರಿಗೆ ಸೇರಿದ್ದು, ಸರ್ಕಾರದಲ್ಲಿ ಇರುವವರ ಆಡಳಿತಕ್ಕೆ ಒಳಪಟ್ಟಿತ್ತು. ಇದೇ ಕಾರಣಕ್ಕೆ ಪೊಲೀಸರು ಪ್ರತಿಭಟನೆಗೆ ಇಳಿದವರನ್ನ ರಕ್ತಸಿತರನ್ನಾಗಿಸಿ ಬಿಟ್ಟಿದ್ರು. ಇಲ್ಲಿ ಗೋಲಿಬಾರ್ ನಡೆಯಲಿಲ್ಲ ಎಂಬುದಷ್ಟೇ ಬಾಕಿ. ಪೊಲೀಸರು ಯಾವ ಪ್ರಮಾಣದಲ್ಲಿ ಹೇಗೆ ಸುತ್ತುವರೆದಿದ್ದರು ಎಂದರೆ ಪ್ರತಿಭಟನಾಕಾರರು ಪೆಟ್ಟು ತಿನ್ನದೆ ಅಲ್ಲಿಂದ ತಪ್ಪಿಸಿಕೊಳ್ಳುವಂತೆಯೇ ಇರಲಿಲ್ಲ. ಮಕ್ಕಳ ಪೋಷಕರು, ಮಹಿಳೆಯರು, ವಯೋವೃದ್ಧರು ಈ ರೀತಿಯ ಪ್ರತಿಭಟನೆಗೆ ಇಳಿಯದೇ ಇದ್ದಿದ್ದರೆ, ಹೋರಾಟವನ್ನ ತೀವ್ರಗೊಳಿಸದೇ ಇದ್ದಿದ್ದರೆ ಈ ಅತ್ಯಾಚಾರದ ಪ್ರಕರಣ ಅಲ್ಲಿಗೆ ಮುಚ್ಚಿ ಹೋಗಿಬಿಡುತ್ತಿತ್ತು. ಹತ್ತು ದಿನಗಳ ಬಳಿಕವಾದರೂ ದೂರು ದಾಖಲಿಸಿಕೊಳ್ಳುವ ಅನಿವಾರ್ಯತೆಯನ್ನ ಈ ಹೋರಾಟ ಸೃಷ್ಟಿಸಿತ್ತು. ಆ ಪುಟ್ಟ ಬಾಲಕಿಗೆ ನ್ಯಾಯ ಕೊಡಿಸಲು ಇಲ್ಲಿ ಹಲವಾರು ಕೈ ಕಳೆದುಕೊಂಡಿದ್ದಾರೆ, ಕಾಲುಗಳಿಗೆ ಪೆಟ್ಟು ಮಾಡಿಕೊಂಡಿದ್ದಾರೆ, ತಲೆ ಒಡೆದುಕೊಳ್ಳಬೇಕಾಗಿಯೂ ಬಂತು, ಕಣ್ಣು ಒಡೆದುಕೊಳ್ಳಾಗಿಯೂ ಬಂತು. ನ್ಯಾಯ ಕೇಳಿದ್ದಕ್ಕಾಗಿ ಈ ಶಿಕ್ಷೆ. ಆಗಸ್ಟ್ ಇಪ್ಪತ್ನಾಲ್ಕರಂದು ಮಹಾರಾಷ್ಟ್ರ ಬಂದ್ಗೆ ಕರೆ ಕೊಡಲಾಗಿದೆ. ಆ ಮಟ್ಟದ ಆಕ್ರೋಶ ಅಲ್ಲಿ ಕಾಣ್ತಿದೆ. ಮೊದಲ ಬಾರಿಗೆ ಶಿಕ್ಷಣ ಪಡೆಯಲು ನರ್ಸರಿಯಲ್ಲಿ ಕಲಿಯಲು ಹೋಗಿದ್ದ ಆ ಪುಟ್ಟ ಬಾಲಕಿಯರು ಎಂತಹ ಯಾತನೆ ಅನುಭವಿಸಿರಬಹುದು. ಅವರ ಚೀರಾಟ ಈ ಘಟನೆಯನ್ನ ಮುಚ್ಚಿ ಹಾಕಲು ಪ್ರಯತ್ನಿಸುತ್ತಿದ್ದವರಿಗೆ ಶಾಪವಾಗಿ ಕಾಡದಿದ್ದಿತ್ತೆ. ಇದು ಉತ್ತರ ಪ್ರದೇಶದಲ್ಲೂ ಘಟಿಸುತ್ತದೆ, ಇದು ಉತ್ತರಾಖಂಡದಲ್ಲೂ ನಡೆಯುತ್ತದೆ. ಇದು ರಾಜಕೀಯ ವಿಷಯ ಆಗ್ಬಾರ್ದು. ದುರಾದೃಷ್ಟವಾದ ಭಾರತದಲ್ಲಿ ಹೀಗೆ ಆಗ್ತಿದೆ. ವೀಕ್ಷಕರೇ, ಮುಂಬಯಿಯ ಈ ಘಟನೆಯನ್ನ ಮೊದಲಿಗೆ ಬೆಳಕಿಗೆ ತಂದಿದ್ದು ಪೂರ್ವ ಮಹಿಳಾ ಪತ್ರಕರ್ತೆ. ಈಗ ಆಕೆಯನ್ನೇ ಬೆದರಿಸುವ ಕರೆಗಳು ಬರ್ತಿವೆ.
ಘಟನೆಯನ್ನ ಮುಚ್ಚಿಡಲು ನಡೆಸಿದ ಎಲ್ಲ ಪ್ರಯತ್ನಗಳನ್ನ ಈ ಪತ್ರಕರ್ತೆ ವಿಫಲಗೊಳಿಸಿದ್ರು. ಅದಕ್ಕಾಗಿ ಆ ಪತ್ರಕರ್ತೆ ಈಗ ಭಯದಿಂದ ಓಡಾಡುವಂತಾಗಿದೆ. ಹಿಂದೆ ಏಕನಾಥ್ ಶಿಂದೆ ಬಣದ ನಾಯಕನೊಬ್ಬ ಆ ಪತ್ರಕರ್ತರಿಗೆ ಹೀನಾಯ ಬೆದರಿಕೆ ಹಾಕಿದ್ದಾನೆ. ಇನ್ನು ಆಗಸ್ಟ್ ಹನ್ನೆರಡರಂದು ನಡೆದ ಈ ಘಟನೆ ಬೆಳಕಿಗೆ ಬರಲು ಒಂದು ವಾರ ತೆಗೆದುಕೊಂಡಿತು. ಆ ಬಳಿಕ ಎಫ್ಐಆರ್ ದಾಖಲಾಗದಂತೆ ನೋಡಿಕೊಳ್ಳಲಾಯಿತು. ಇಷ್ಟೊಂದು ಇಲ್ಲಿ ಮಹಾರಾಷ್ಟ್ರದಲ್ಲಿ, ಮುಂಬೈಯಲ್ಲಿ ನಡೆಯುತ್ತಿರುವಾಗ ನಮ್ಮ ಗೋಧಿ ಮೀಡಿಯಾದವರು ದೃಷ್ಟಿಬಲ ಎಂದರೆ ಕೇವಲ ಕೋಲ್ಕತ್ತಾದಲ್ಲಿಯೇ ನೆಟ್ಟಿದೆ. ಈ ಬಾಲಕಿಯರ ಮಾನಸಿಕ ಪರಿಸ್ಥಿತಿ, ಅವರ ತಂದೆ ತಾಯಿ ಅನುಭವಿಸುತ್ತಿರುವ ನೋವು ಯಾವುದು ಈ ಗೋಧಿ ಮೀಡಿಯಾಕ್ಕೆ ಕಾಣಿಸುತ್ತಿಲ್ಲ. ಕೋಲ್ಕತ್ತಾದ ಯುವ ವೈದ್ಯೆಯ ಮೇಲಿನ ಅತ್ಯಾಚಾರ ಮತ್ತು ಅವಳ ಹತ್ಯೆ ಇದು ಅತ್ಯಂತ ಕ್ರೂರ ಮತ್ತು ಭಯಾನಕ ಎಂಬುದರಲ್ಲಿ ಎರಡು ಮಾತಿಲ್ಲ. ಈ ಕೃತ್ಯದಲ್ಲಿದ್ದವರಿಗೆ ಎಂಥ ಕಠಿಣ ಶಿಕ್ಷೆಗೆ ಒಳಪಡಿಸಿದ್ರೂ ಯಾರೂ ಬೇಡ ಎನ್ನಲಾರರು. ಆದರೆ ಇಂತಹ ಘಟನೆಗಳನ್ನ ರಾಜಕೀಯ ಲಾಭಕ್ಕೆ ಬಳಸಿಕೊಳ್ಳುವ ರೀತಿ ಇದೆಯಲ್ಲ, ಅದು ಆಕ್ಷೇಪಕ್ಕೆ ಒಳಗಾಗುವಂತಹದ್ದು. ಒಮ್ಮೊಮ್ಮೆ ಇದು ಮುಖಭಂಗಕ್ಕೆ ಒಳಗಾಗುವ ಸಾಧ್ಯತೆಯೂ ಇದೆ. ಈಗ ನೋಡಿ, ಇಂತಹದ್ದೇ ಸನ್ನಿವೇಶ ಬಿಜೆಪಿಯಲ್ಲಿದೆ. ದೂರು ದಾಖಲಿಸಿಕೊಳ್ಳುವುದು ಪೊಲೀಸರು ತಡ ಮಾಡಿದ್ದಾರೆ ಎಂಬ ಒಂದೇ ಕಾರಣಕ್ಕೆ ಮಮತಾ ಬ್ಯಾನರ್ಜಿ ರಾಜೀನಾಮೆ ಕೊಡಬೇಕು ಎಂದಾದ್ರೆ ಮಹಾರಾಷ್ಟ್ರದಲ್ಲಿ ಅದೇ ಕಾರಣಕ್ಕೆ ಸರ್ಕಾರವೇ ಉರುಳಿ ಬೀಳುವ ಸಾಧ್ಯತೆ ಇದೆ. ಅತ್ಯಾಚಾರದ ಪ್ರಕರಣಗಳನ್ನ ಎದುರಿಗಿಟ್ಟು ರಾಜೀನಾಮೆ ಕೇಳುವುದಾದ್ರೆ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ತಮ್ಮ ಮುಖ್ಯಮಂತ್ರಿ ಸ್ಥಾನಕ್ಕೆ ದಿನಕ್ಕೊಂದು ಬಾರಿ ರಾಜೀನಾಮೆ ನೀಡುವ ಪರಿಸ್ಥಿತಿ ಇದೆ. ಕೋಲ್ಕತ್ತಾದ ವೈದ್ಯೆಯ ಅತ್ಯಾಚಾರ ಮತ್ತು ಹತ್ಯೆಯ ಎಫ್ಐಆರ್ ದಾಖಲಿಸಲು ತಡವಾಯಿತು ಎಂಬ ನೆಪದಲ್ಲಿ ಬಿಜೆಪಿಯವರು ಮಮತಾ ಬ್ಯಾನರ್ಜಿಯ ರಾಜೀನಾಮೆಗೆ ಆಗ್ರಹಿಸಿ ಹೋರಾಟಕ್ಕಿಳಿದಿದ್ರು. ಈಗ ನೋಡಿ, ಅವರು ಗುರಿ ಇಟ್ಟಿದ್ದು ಕೋಲ್ಕತ್ತಾದಲ್ಲಿ ಆಗಿದ್ರೆ ಅದರ ಬಾಣ ಬಂದು ಬಿದ್ದಿರುವುದು ಮುಂಬೈಯಲ್ಲಿ. ಮಹಾರಾಷ್ಟ್ರದಲ್ಲಿ ಈಗ ಇಬ್ಬರು ಬಾಲಕಿಯರು, ಬಾಲಕಿಯರು ಎನ್ನುವುದಕ್ಕಿಂತ ಶಿಶುಗಳು ಎಂದರೆ ಸರಿ ಎನಿಸುತ್ತದೆ. ಅವರ ಮೇಲೆ ಅತ್ಯಾಚಾರ ನಡೆದ ಘಟನೆ ಹೊರಬಿದ್ದಿದೆ. ಇಲ್ಲಿಯೂ ಎಫ್ಐಆರ್ ದಾಖಲಿಸಲು ಹತ್ತರಿಂದ ಹನ್ನೆರಡು ದಿನ ತಡ ಮಾಡಲಾಗಿದೆ. ಕೋಲ್ಕತ್ತಾದ ವೈದ್ಯೆಯ ಅತ್ಯಾಚಾರ, ಅದರ ಬಳಿಕದ ಹೋರಾಟ ಎದುರಿಗಿಟ್ಟುಕೊಂಡು ಕಾನೂನು ಪರಿಸ್ಥಿತಿ ಹದಗೆಟ್ಟಿದೆ ಎಂಬ ನೆಪದಲ್ಲಿ ಮಮತಾ ಬ್ಯಾನರ್ಜಿಯ ಸರ್ಕಾರವನ್ನೇ ಬರಖಾಸ್ತುಗೊಳಿಸಿ ಅಲ್ಲಿ ರಾಷ್ಟ್ರಪತಿ ಆಡಳಿತ ಹೇರುವ ಪ್ರಕ್ರಿಯೆಗಳಿಗೆ ಚಾಲನೆಯನ್ನು ನೀಡಲಾಗ್ತಿತ್ತು. ಆದ್ರೆ ಬಿಜೆಪಿಯ ಪಾಲಿನ ದುರಾದೃಷ್ಟ ನೋಡಿ, ಈಗ ಮಹಾರಾಷ್ಟ್ರದ ಘಟನೆ ಮಮತಾ ಸರ್ಕಾರ ಉರುಳಿಸುವತ್ತ ಹೆಜ್ಜೆ ಇಡದಂತೆ ಕಟ್ಟಿಹಾಕಿದೆ. ಏಕೆಂದ್ರೆ ಮಹಾರಾಷ್ಟ್ರದಲ್ಲೂ ಈಗ ಪ್ರತಿಭಟನೆಗಳು ಕಾವು ಹೆಚ್ಚಾಗಿದೆ. ವಿಪಕ್ಷದವರು ಒಂದಾಗಿ ಬೀದಿಗಿಳಿದಿದ್ದಾರೆ. ಸಾಮಾನ್ಯ ನಾಗರಿಕರು, ಮಹಿಳೆಯರು ಕೂಡ ಪ್ರತಿಭಟನೆಗೆ ಇಳಿದಿದ್ದಾರೆ. ಅಂತಹ ಹೇಯ ಕೃತ್ಯ ಇದು.